ಸ್ಪೀಚ್ ಬಗ್ಗೆ.
ಅದು ಮಾತಾಡ್ತೀನಿ. ಯಾವ್ಯಾವ ಏನೇ ಮಾಡ್ಲಿಕ್ಕೆ ಬರ್ತದೆ ನಾನು ಇಲ್ಲಿ ಹೇಳಕ್ಕೆ ಬರೋದಿಲ್ಲ. ನಾನು ಲಾ ಮಿನಿಸ್ಟರ್ ಜೊತೆ, ಹೋಮ್ ಮಿನಿಸ್ಟರ್ ಜೊತೆ ಅದು ಯಾವ ರೀತಿ ಅದನ್ನು ಇದು ಮಾಡಲಿಕ್ಕೆ ಬರ್ತದೆ ಇವತ್ತು ಸಹ ಆ ಎಲ್ಲ ಕ್ರಮಗಳನ್ನು ಕೈಗೊಳ್ತೀನಿ.
ಇನ್ನೊಂದು ಸುಮೋಟೋ ಕೇಸ್ ಆಗ್ಬೋದು ಅನ್ನುವಂಥದ್ದು ಮಾಹಿತಿ. ಸುಮೋಟೋ ಮಾಡತ್ತೆ.
ಈಗ FIR ಆಗಿದೆ. ಈಗ ಒಂದು ನಾನು ಮೊನ್ನೆ SP ಮಾತಾಡಿದಾಗ FIR ಆಗಿದೆ. ಅಲ್ಲಿನೂ ಒಂದು 3 FIR ಆಗಿದ್ದಾವೆ. ಈಗ ಅವ್ರ ಮೇಲೆ 3 FIRಗಳಾಗಿದ್ದಾವೆ. ಇವ್ರಿಗೆ ಹೋಗಿ ಸುಪ್ರೀಂ ಕೋರ್ಟ್ವರೆಗೆ ಅವ್ರಿಗೆ ಒಂದು ಕೇಸ್ ಹೋಯ್ತಿದ್ದೆ. ಇವ್ರು ಸುಧಾರಣೆ ಆಗೋದಿಲ್ಲ. BJP ಹೊರಗಾದರೂ ಹೊರಗೆ ಹಾಕಿದ್ರು ಇವ್ರು ಸುಧಾರಣೆ ಆಗ್ತಾ ಇಲ್ಲ. ಕೆಟ್ಟ ಮ್ಯಾಗರೆ ಬುದ್ಧಿ ಬರ್ತದಂತಾರ, ಕೆಟ್ಟ ಮ್ಯಾಗೂ ಬುದ್ಧಿ ಬರ್ತಾ ಇಲ್ಲ. ಹೊರಗೆ ಹಾಕಿದ ಮ್ಯಾಗೂ ಇವರು ಮುಂದೆ ತಮ್ಮ ವಾಚಾಳೆಯನ್ನು ಮುಂದುವರ್ಸಿದ್ದಾರೆ. ಮತ್ತು ಇದು ಶೋಭೆ ತರುವಂಥದ್ದಲ್ಲ. ಇವರು ಕೇಂದ್ರ ಸಚಿವರಾಗಿದ್ದರು, ಶಾಸಕರಾಗಿದ್ದಾರೆ, ಹೆಸರು ಬಸನಗೌಡ ಅಂತ ಇಟ್ಕೊಂಡಿದ್ದಾರೆ, ಇಟ್ಟವ್ರ ತಂದೆಯವರು ಇಟ್ಟಿದ್ದಾರೆ. ಇದು ನಮ್ಮ ಜಿಲ್ಲೆಯಲ್ಲಿ ಬಸವ ಜನ್ಮಭೂಮಿಯಲ್ಲಿ ಸಿದ್ದೇಶ್ವರ ಶ್ರೀಗಳಿದ್ರಲ್ಲಿ ಇದು ಸರಿಯಾದದ್ದಲ್ಲ ಅನ್ನೋದನ್ನು ನಾನು ಭಾಳ ಒತ್ತಿ ಹೇಳ್ತೇನೆ. ಮತ್ತು ನಾನು ತಾವು ಹೇಳಿದ ಹಾಗೆ ಹೇಟ್ ಸ್ಪೀಚ್ನಲ್ಲಿ ಬರ್ತದೆ, ಮತ್ತೊಂದರಲ್ಲಿ ಬರ್ತದೆ, ಯಾವುದನ್ನು ಇದು ನೋಡಿಕೊಂಡು ಇದನ್ನು ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಕಾನೂನು ಸಚಿವರು ನಾವು ಇದನ್ನು ನಿರ್ಧಾರ ಕೈಗೊಳ್ತೇವೆ.
ಸರ್, ಈಗ ಮಹಾನಗರ.